ನಮಸ್ಕಾರ. ಮಳೆಗಾಲ ಶುರುವಾಗಿದೆ. ಈ ಮಳೆಗಾಲ ಟೈಮಲ್ಲಿ ನಾಯಿ ಮರಿಗಳನ್ನು ತಗೊಳ್ಳೋವಂಥದ್ದು ಉತ್ತಮ. ಯಾಕೆ ಅಂತೇಳಿದರೆ ನಿಮಗೆ ಮಾರ್ಚು, ಏಪ್ರಿಲ್, ಮೇ ತುಂಬ ಬಿಸಿಲಿರುತ್ತೆ. ಆ ಟೈಮಲ್ಲೇ ವೈರಸ್ ಅಟ್ಯಾಕ್ ಆಗುವಂಥದ್ದು ಜಾಸ್ತಿ ಮರಿಗಳಿಗೆ. ಈಗಲೇ ನೀವು ತಗೊಂಡು ರೇಬಿಸ್ ಇಂಜೆಕ್ಷನ್ನು ಎಲ್ಲ ಕೊಡಿಸಿ ಇಟ್ಕೊಂಡ್ರೆ ಆ ಟೈಮಿಗೆ ಮರಿಗಳಿಗೆ ಹೆಚ್ಚು ಕಡಿಮೆ ಒಂದು ವರ್ಷ ಏಜ್ ಆಗ್ತಾ ಬಂದಿರುತ್ತೆ. ಆ ಟೈಮಲ್ಲಿ ಅವಕ್ಕೆ ಏನಾದರೂ ಆದರೂ ಸಹ ಅದನ್ನು ತಡ್ಕೊಳ್ಳುವಂಥ ಶಕ್ತಿ ಕೂಡ ಇರುತ್ತೆ. ಈ ವಾರದ್ದು ಬ್ಯಾಚಲ್ಲಿ ಡ್ಯಾಶುಂಡು, German shepherd, Labrador ಮರಿಗಳು available ಇದೆ. ಪ್ರೈಸು ನಿಮಗೆ ಮೂರು ಸಾವಿರದಿಂದ ಹಿಡಿದು ಹದಿನೆಂಟು ಸಾವಿರ ತನಕದ್ದು ಮರಿಗಳಿದ್ದಾವೆ. ಒಳ್ಳೆ ಕ್ವಾಲಿಟಿ ಮರಿಗಳು ಸಹಿತ ಇದ್ದಾವೆ. ಬೇಕಾದ ಪ್ಲೇಸಿಗೆ ಡೆಲಿವರಿ ಬೇಕಾದರೂ ಕೊಡ್ತೇವೆ. ಬಸ್ಸಲ್ಲಿ ಬೇಕಾದರೆ ಬಸ್ಸಲ್ಲಿ ಹಾಕ್ತೇವೆ, ಇಲ್ಲ ತಂದು ಕೊಡಬೇಕು ಅಂತ ಹೇಳಿದರೆ ಬಂದು ಹೋಗೋ ಚಾರ್ಜಸ್ ಕೊಟ್ಟರೆ ತಂದು ಅಲ್ಲಿಗೆ ಡೆಲಿವರಿ ಕೊಡ್ತೇವೆ. ಜೊತೆಗೆ dog ಮೆಡಿಷನ್ ಇರ್ಬೋದು, ಫುಡ್ ಇರ್ಬೋದು, ಯಾವುದಾದ್ರೂ ಬೇಕಾದರೆ ತಿಳಿಸಿದರೆ ಕಳಿಸ್ಕೊಡೋ ವ್ಯವಸ್ಥೆ ಕೂಡ ಮಾಡ್ತೀವಿ. ಹಾಗೆ ಮಳೆಗಾಲ, ಎಲ್ಲರೂ ಚೆನ್ನಾಗಿದ್ದೀರಾ, ಏನು ಅನಾಹುತ ಆಗದೆ ಎಲ್ಲ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀವಿ. Thank you ಈ ವಿಡಿಯೋ ನೋಡಿದ್ದಕ್ಕಾಗಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಶೇರ್ ಮಾಡಿ ವಿಡಿಯೋಗಳನ್ನ. ನಿಮ್ಮಲ್ಲಿ ಯಾವುದಾದ್ರೂ ಮರಿಗಳಿದ್ದರೆ ಅದನ್ನು ತಿಳಿಸಿದರೆ ನಾವು ಸೇಲ್ ಮಾಡಿಕೊಡ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ಅದೇ ರೀತಿ.